ಸರ್, ಅದೇ ಬರೀ ನಮ್ಮ ಏಜ್ ಅವರು ಮಾತ್ರ ಬಂದು ನೋಡೋ ಥರ ಅಲ್ಲ, ಅವರು ಹಳೆ ಕಾಲದಲ್ಲಿ ಹೆಂಗಿತ್ತು ಅಂತ ನೋಡೋ ಥರ ಅವ್ರು ಬರ್ತಾರೆ. ಅದ್ರ ಜೊತೆ ದೊಡ್ಡವರು ಕೂಡ ನಮ್ಮದು ಒಂದು ಈ ಥರ ಮೆಮೊರೀಸ್ ಇತ್ತು, ಅವರು ಒಂದು ಅದೊಂದು ಫ್ರೆಶ್ ಫೀಲ್ ಮಾಡೋಕ್ಕೆ ಅವರು ಕೂಡ ಬರ್ತಾರೆ.
ಆ ಜಾಗನ ದಿನ ಹೋಗ್ತಾ ಇದ್ದು ನಾವು ಇದಕ್ಕೆ ಶೂಟಿಂಗ್ಗೆ ಕಾಗದ ಸ್ಟುಡಿಯೋ ಅಂತ ಜನ ಕರೆಕ್ಟ್ ಸ್ಟಾರ್ಟ್ ಮಾಡಿಬಿಟ್ರು. ಸರ್, 60 ಲಕ್ಷದಲ್ಲಿ ಫಿಲಮ್ ಆಗುತ್ತೆ ಸರ್, 60 ಲಕ್ಷದಲ್ಲಿ ಆಗುತ್ತಾನೆ. ಈಗ ನಾನು ಪ್ರಿಂಟ್ ಇಮಿಡಿಯೇಟ್ ಅವ್ರ ಮುಂದೆನೇ ಒಂದು ಪ್ರಿಂಟ್ ತೆಗೆದು ತಗೊಳ್ಳಿ, ನನ್ನ ಮುಂದೆನೇ ಯಾವುದ್ಯಾವುದಕ್ಕೆ ಎಷ್ಟೆಷ್ಟಾಗುತ್ತೆ ಬರೀರಿ. ಅಲ್ಲಿ ನಂಗೆ 60 ಲಕ್ಷ ತೋರಿಸಿ ನೀವು ಸಾಕು. ನಮ್ಮದು ಫಿಲಮ್ ನೋಡಿ ನಮಗೆ ಫೇಕ್ ರಿವ್ಯೂಸೇ ಬೇಡ. ನಿಮಗೆ ಚೆನ್ನಾಗಿಲ್ಲ ಅನ್ನಿಸ್ತಾ ಚೆನ್ನಾಗಿಲ್ಲ ಅಂತಲೇ ಬರೀರಿ, ಅದ್ರಲ್ಲಿ ಏನು ತಪ್ಪಿದೆ ಬರೀರಿ. ಚೆನ್ನಾಗಿದ್ದರೆ ದಯವಿಟ್ಟು ನೀವು 10 ಜನ ಕೇಳಿ ಬಂದು ಫಿಲಮಲ್ಲಿ ನೋಡಲಿ ಅಂತ.
ಆದಿತ್ಯ, ಈ ಕಥೆಯನ್ನು ಕೇಳಿದ್ದಿ, ಕೇಳಿದಾಗ ಒಂದು ಪಾತ್ರ, ಆ ಪಾತ್ರವನ್ನು ಆ್ಯಕ್ಟ್ ಮಾಡಿ ಸಿನಿಮಾ ನೋಡಿದಾಗ ಏನು ಅನ್ನಿಸ್ತು, ಎಷ್ಟರ ಮಟ್ಟಿಗೆ ನೀನು ಜೀವ ತುಂಬಿದ್ದಿ ಅಂತ ಅನ್ನಿಸ್ತದೆ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್, ಸ್ಟಾರ್ಟಿಂಗಲ್ಲಿ ನಾನು ಡೈರೆಕ್ಟರ್ ಸರ್ ಹತ್ರ ಹೋದೆ. ಸರ್, ಫಸ್ಟ್ ಫಿಲಮೇ ಒಂದು ಹಳ್ಳಿ ಲುಕ್ ಥರ ತೋರಿಸ್ತಿದ್ದೀರಾ, ಕೂದಲು ಬೇರೆ ನೋಡಿ ಆ ಥರ ಫುಲ್ ಉದ್ದ ಬಿಟ್ಟು, ಅದು ಶರ್ಟ್ ಕಾಲರ್ ಎಲ್ಲ ಬಿಟ್ಟು ಅಷ್ಟು ತೆಳ್ಳಗೆ ಮಾಡಿಸಿ ಸರ್ ಈ ಥರ ತೋರಿಸ್ತಿದ್ದೀರಾ, ಚೆನ್ನಾಗಿ ಕಾಣಿಸ್ತೀನ ಆಚೆ, ಆ ಥರ ಒಂದು ಫೀಲಿಂಗ್ ಇತ್ತು. ಬಟ್ ಸಿನಿಮಾ ಆದಮೇಲೆ ನಾನೇ ನಮ್ಮ ಡೈರೆಕ್ಟರ್ ಸರ್ ಹತ್ರ ಹೋದೆ, ಸರ್ ತುಂಬ ಚೆನ್ನಾಗಿ ಬಂದಿದೆ, ಯಾಕಂದರೆ ನನಗೆ ಎಲ್ಲರೂ ಒಂದಿದು ಸರ್ ನಿಮ್ಮ ಆ್ಯಕ್ಟಿಂಗು ಚೆನ್ನಾಗಿ ಬಂದಿದೆ, ಅದ್ರ ಜೊತೆ ವಾಯ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ. ಎಂಡಲ್ಲಿ ಸಿನಿಮಾ ಎಂಡ್ ಹೋಗ್ತಾ ಹೋಗ್ತಾ ನಂದು ಡಬ್ಬಿಂಗ್ ವಾಯ್ಸ್ ಅದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸೊ ನನಗೆ ತುಂಬ like I am very satisfied. ನನಗೇನು ಹೇಳ್ದಂಗೆ ರಗಡ್ ಸಿನಿಮಾ ನನ್ನದು ಆ್ಯಕ್ಷನ್ ಥರ ಇರಬೇಕಿತ್ತು ಆ ಥರ ಏನಿಲ್ಲ, ಎಲ್ಲ ಥರನೂ ಮಾಡ್ಕೊಂಡು ಹೋಗಬೇಕು. ಆ್ಯಂಡ್ ಈ ಪಾತ್ರ ಮಾಡಿದ್ದೀನಿ ಅಂತ ನನಗೊಂದು ತುಂಬ ಖುಷಿ ಆಗ್ತದೆ ಸರ್.
ಈಗ ಈ ಸಿನಿಮಾದಲ್ಲಿ ಪ್ಲಸ್ ಪಾಯಿಂಟ್ ಏನು ಅಂತ ಅನಿಸ್ತದೆ ಹಾಂ, ನಿಮ್ಮ ಏಜಿಗೆ ತಕ್ಕಾಗಿ.
ನಮ್ಮ ಸಿನಿಮಾ ಅಲ್ಲಿ? ಅಂದರೆ ನನಗೆ ಅಥವಾ
ಅಲ್ಲಲ್ಲ, ಈಗ ನೋಡಲಿಕ್ಕೆ ಬರುವವರಿಗೆ
ಸಿನಿಮಾ ಟೋಟಲ್
ಹಾಂ
ಈ ಕಾಗದ ಅನ್ನುವ ಸಿನಿಮಾವನ್ನು ನೋಡಿದಾಗ ನಿಮ್ಮನ್ನಾಗ್ಬೋದು, ಅಂಕಿತನನ್ನಾಗ್ಬೋದು, ಇದೊಂದು ಟೀನೇಜ್ ಲವ್ ಸ್ಟೋರಿ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಸಿನಿಮಾ ಅನ್ನೋದನ್ನು ನೀವೇನು ಹೇಳಬೇಕಾಗಿಲ್ಲ, ಅದು ಹೇಳ್ತಾ ಇದೆ.
ಹಾಂ ಹ್ಞೂ ಹ್ಞೂ ಹೌದು ಸರ್. ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಆ ಸಿನಿಮಾಕ್ಕೆ ನಿಮ್ಮ ಏಜಿನವರೇ ಬರಬೇಕು ಪ್ರಥಮ ಆಡಿಯನ್ಸು, ಅದರ ಜೊತೆಗೆ ಪೇರೆಂಟ್ಸು ಬರ್ಬೋದು, ಅದು ಪ್ರಶ್ನೆ ಬೇರೆ.
ಹಾಂ ಹಾಂ ಸರ್.
ಸೊ ಈ ಸಿನಿಮಾದ ಪ್ಲಸ್ ಏನು, ನೀವು ಏನು ಈಗ ಬಿಡುಗಡೆ ಹೊತ್ತಿಗೆ ನನ್ನ ಸಿನಿಮಾ ನೋಡಿ ಈ ಕಾರಣಕ್ಕಾಗಿ ನೋಡಬೇಕು, ಈಗ ಸಿನಿಮಾವನ್ನು ಈ ಕಾರಣಕ್ಕಾಗಿ ನೀವು ನೋಡದೇ ಇದ್ದರೆ ಮಿಸ್ ಮಾಡ್ಕೊಳ್ತೀರಿ ಅನ್ನುವಂಥ ಏನಾದರೂ ಹೇಳುವಂಥದ್ದಿದ್ದರೆ ಏನು ಹೇಳ್ತೀರಿ?
ಹ್ಞೂ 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 ಹಾಂ ಸರ್, ಅದೇ ಬರೀ ನಮ್ಮ ಏಜ್ ಅವರು ಮಾತ್ರ ಬಂದು ನೋಡೋ ಥರ ಅಲ್ಲ, ಅವರು ಹಳೆ ಕಾಲದಲ್ಲಿ ಹೆಂಗಿತ್ತು ಅಂತ ನೋಡೋ ಥರ ಅವ್ರು ಬರ್ತಾರೆ. ಅದ್ರ ಜೊತೆ ದೊಡ್ಡವರು ಕೂಡ ನಮ್ಮದು ಒಂದು ಈ ಥರ ಮೆಮೊರೀಸ್ ಇತ್ತು, ಅವರು ಒಂದು ಅದೊಂದು ಫ್ರೆಶ್ ಫೀಲ್ ಮಾಡೋಕ್ಕೆ ಅವರು ಕೂಡ ಬರ್ತಾರೆ. ಸೊ ಆ ಥರ ಬರೀ ನಮ್ಮ ಏಜ್ ಅವರು ದೊಡ್ಡವರು ಆ ಥರ ಇಲ್ಲ. ಸೊ ಎಲ್ರಿಗೂ ಇದೊಂದು ಈ ಕಂಟೆಂಟ್ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹಳಬರು ಅವ್ರವ್ರ ಕಾಲದಲ್ಲೆಲ್ಲ ಕಾಗದ ಬರೆದದ್ದು, ಆ ಬರೆದ ಕಾಗದ ಮುಟ್ಟಬೇಕಾದವರು ಮುಟ್ಟಿದ್ದು, ಮುಟ್ಟದೇ ಇದ್ದದ್ದು, ಬೇರೆಯವ್ರನ್ನ ಯಾರೋ ಮದುವೆ ಆದದ್ದು, ಆಮೇಲೆ ಇವೆಲ್ಲ ನೆನಪುಗಳು ಬರ್ತವೆ ಅಂತ ಹೇಳೋದು ನೀವು.
ಹಾಂ ಹಾಂ ಹೌದು ಹೌದು ಸರ್. ಹಾಂ ಹಾಂ ಸರ್. ಹಾಂ ಹಾಂ, ಅದು ಹಂಗು. ಮತ್ತು ಇನ್ನೊಂದು ಸ್ವಲ್ಪ ಜನ ಇರ್ತಾರೆ, ಹಿಂದೂ ಮುಸ್ಲಿಂ ಜಗಳ ಏನೇನು ಆಗಿರ್ಬೋದು ಅಂತ ಅದನ್ನು ನೋಡೋಕ್ಕೆ ಅಂತಲೂ ಬರ್ತಾರೆ.
ಹ್ಞೂ ಹ್ಞೂ
ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಸರ್, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಮಂಜುವರೇ, ಒಂದು ಪಾತ್ರವಲ್ಲದ ಪಾತ್ರ ನಿಮ್ಮ ಮತ್ತು ನಿಮ್ಮ ಬದುಕಿನ ಅಥವಾ ನಿಮ್ಮ ಪ್ರಕ್ರಿಯೆಯ ಸಹಜತೆಯ ಆಚೆಯ ಕೆಲವು ಪಾತ್ರ ಮಾಡೋದಿದೆಯಲ್ಲ, ಅದಕ್ಕೆ ಏನು ಸವಾಲುಗಳಿರ್ತವೆ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್.
ಈಗ ಉದಾಹರಣೆಗೆ ನೀವು ಒಂದು ಮುಸ್ಲಿಂ ಪಾತ್ರವನ್ನು ಭಾಳ ಚೆನ್ನಾಗಿ ಮಾಡಿದ್ದೀರಿ, ಏನು ಅದಕ್ಕೇನಾದ್ರು ತಯಾರಿ ಮಾಡ್ತೀರಾ ಅಥವಾ ಹೇಗೆ?
ಹೌದು ಸರ್. ಹಾಂ ಸರ್. ಆ ಥರದ್ದೇನಿಲ್ಲ ಸರ್. ನನ್ನ ತುಂಬ ಜನ ಮುಸ್ಲಿಂ ಫ್ರೆಂಡ್ಸ್ ಇದ್ದಾರೆ.
ಹ್ಞೂ
ಸುಮಾರು ಸಿನಿಮಾಗಳು ನೋಡಿರ್ತೀವಿ, ಹಿಂದಿ ಸಿನಿಮಾಗಳ ಸುಮಾರು ಈ ಥರದ ಕ್ಯಾರೆಕ್ಟರ್ಗಳು ನೋಡಿರ್ತೀವಿ. ಅದೊಂದು ಚಾಲೆಂಜ್ ಅವಾಗ ಎಲ್ಲ ಈ ಥರದ್ದು ಮಾಡಬೇಕು, ಈ ಥರದ್ದು ಕ್ಯಾರೆಕ್ಟ್ರು ಆ ಥರದ್ದು ಅನ್ನಿಸ್ತಿತ್ತು ಕೆಲವೊಂದು ಸಿನಿಮಾ ನೋಡಿದಾಗ. ಅದರಲ್ಲಿ ಇದು ಈ ಸಿನಿಮಾದಲ್ಲಿ ಒಂದು ಮಟ್ಟಿಗೆ ನಾನು ಸ್ಯಾಟಿಸ್ಫೈ, ಮಟ್ಟಿಗೆ ಅಂದರೆ ಚೆನ್ನಾಗಿ ಈ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡಿಸಿದ್ದಾರೆ. ಸಖತ್ತಾಗಿ ಬಂದಿದೆ, ತುಂಬ ಚೆನ್ನಾಗಿ ಮಾಡಿ ಬಂದಿದೆ ಕ್ಯಾರೆಕ್ಟ್ರು. ಆಮೇಲೆ ಸಿನಿಮಾ, ಕತೆ, ಲೊಕೇಶನ್, ಆಮೇಲೆ cinematography, songs, music, background score ಎಲ್ಲ ತುಂಬ ಚೆನ್ನಾಗಿ. ಅದಕ್ಕೆ ಒಂದು ಒಳ್ಳೆ ವಿಷಯಕ್ಕೆ ಎಲ್ಲ ಒಟ್ಟಿಗೆ ಸೇರಿಬಿಡುತ್ತೆ ಅಂತಂತಾರಲ್ಲ ಸರ್, ಈ ಸಿನಿಮಾಗೆ ಎಲ್ಲ ಒಟ್ಟಿಗೆ ಸೇರಿದೆ ಸರ್. ಆ ಥರ
ಹ್ಞೂ ಈ ಹುಡುಗರ ಬಗ್ಗೆ ಏನು ಹೇಳ್ತೀರಿ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಈ ಹುಡುಗ ಅಂತ ಒಂದು ಹೇಳಬೇಕು, ಯಾವ ಇಂಟರ್ವ್ಯೂನಲ್ಲೂ ಹೇಳಿಲ್ಲ ನಾನು. ಬೆಳಗ್ಗೆ ಆ್ಯಕ್ಟ್ ಮಾಡಿ ಬರೋನು, ರಾತ್ರಿ ಬಂದ್ಬಿಡೋನು, ಹೋಗಿ ಮಲಗ್ತಿರ್ಲಿಲ್ಲ. ಬಂದ್ಬಿಟ್ಟು ಇಲ್ಲ ಅವಳು ಸಖತ್ ಇದ್ದಾಗ ಮಾಡ್ತಿದ್ದಾಳೆ, ಅವಳು ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್, ನೀನು ಈಗ ಬಂದಿದ್ಯಾ, ಇಲ್ಲ ಇಲ್ಲ ನಾನು ಮಾಡಬೇಕು, ನಮ್ಮ ಹತ್ರ ಚೆನ್ನಾಗಿ ಮಾತಾಡಿ ಈ ಥರ ಏನು ಮಾಡ್ಬೋದು, ಹೆಂಗೆ ಮಾಡ್ಬೋದು, ಆ ಹೋಮ್ವರ್ಕ್ ಇದೆಯಲ್ಲ ಸರ್, ಆ ಒಂದು ಇಂಟ್ರೆಸ್ಟ್ ಇದೆಯಲ್ಲ, ನಾನು ತುಂಬ ಖುಷಿ ಆಯ್ತು ಈ ಹುಡುಗನ ನೋಡಿ. ರಾತ್ರಿ 12 ಗಂಟೆ ಆದರೂ ಮನಗ್ತಿರ್ಲಿಲ್ಲ, ಈ ಥರದ್ದು ಅದ್ರ ಬಗ್ಗೆನೇ ಮಾತಾಡಿಕೊಂಡು ರೂಮಿಗೆ ಹೋಗ್ತಿದ್ದ.
ನಮ್ಮ ದೊಡ್ಡ ದೊಡ್ಡ ನಟರು ರಾತ್ರಿ 2 ಗಂಟೆವರೆಗೂ ಮಲಗೋದಿಲ್ಲ, ಬೆಳಗ್ಗೆ 6 ಗಂಟೆಗೆ ಮತ್ತು ಶೂಟಿಂಗ್ ಬರ್ತಾರೆ.
ಅದು ಬೇರೆ ಲೆಕ್ಕ ಸರ್. ಇಲ್ಲ, ಈ ಹುಡುಗ ಅಂತೂ ಈ ಸಿನಿಮಾದೇ ಆ್ಯಕ್ಟ್, ನಾಳೆ ಹೆಂಗೆ ಆ್ಯಕ್ಟ್ ಮಾಡಬೇಕು, ಯಾವ ಥರ ಮಾಡಬೇಕು, ರಿಯಾಕ್ಷನ್ನು ಆ ಥರದ್ದೆಲ್ಲ ತುಂಬ ಹೋಮ್ವರ್ಕ್ ಮಾಡ್ತೀವಿ. ರಾತ್ರಿ ಹೊತ್ತು ಶೂಟಿಂಗಿಂದ ಮುಗಿಸ್ಕೊಂಡು ಬಂದರೆ ಅವನು ಸಾಮಾನ್ಯವಾಗಿ ಹೋಗಿ ಮನಗ್ತಾ ಇರಲಿಲ್ಲ. ಅವರೇ ಪ್ರೊಡ್ಯೂಸರ್ ಆಗಿರೋದ್ರಿಂದ ಹೆಂಗೆ ಬೇಕಾದರೂ ಇರ್ಬೋದಾಗಿತ್ತು. ಬಟ್ ಆ ಹುಡುಗನಲ್ಲಿ ಯಾವತ್ತೂ ನಾನು ಪ್ರೊಡ್ಯೂಸರ್ ನೋಡಲೇ ಇಲ್ಲ. ಒಂದು ಚಾನ್ಸ್ ಕೇಳ್ಕೊಂಡು ಬಂದಿದ್ದು ಹುಡುಗನ ಥರನೇ ನಮ್ಮ ಜೊತೆ ಆ್ಯಕ್ಟ್ ಮಾಡ್ಕೊಂಡಿದ್ದ. ಚೆನ್ನಾಗಿ ಮಾಡಿದ್ದಾರೆ ಸರ್.
ತಂದೆ ಒಳ್ಳೆ,
ಹೀರೋಯಿನ್ ಆಗಲಿ ಹೀರೋ ಆಗಲಿ ಅದ್ಭುತ. ಮರ್ತೋಗ್ತಾರೆ ಸರ್, ಕೆಲವು ಕ್ಯಾರೆಕ್ಟರ್ಗಳನ್ನೇ ಮರ್ತೋಗ್ತಾರೆ. ಇವರಿಬ್ಬರು ಬಂದರೆ ಸ್ಕ್ರೀನಲ್ಲಿ ಇದೇ ಮರ್ತೋಗ್ತಾರೆ, ಅಷ್ಟು ಚೆನ್ನಾಗಿ ಬಂದಿದೆ.
ಅಪ್ಪ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ ಕಾಣುತ್ತೆ.
ಹೌದು.
ಎಲ್ಲೆಲ್ಲೆಲ್ಲ ಶೂಟ್ ಮಾಡಿದ್ರಿ ಸರ್?
ಚಿಕ್ಕಮಗಳೂರು, ಆಮೇಲೆ ಬ್ಯಾಂಗ್ಳೂರು, ಎರಡೇ ಕಡೆ.
ಹ್ಞೂ ಆ ಇಡೀ ಹಚ್ಚಡವಾದ ಹಸಿರು ಅದು ನಿಮ್ಮ ಸಿನಿಮಾದ ಒಂದು ಅಗತ್ಯವಾದಂಥದ್ದು ಬೇಕೇ ಬೇಕು ಅಂತ ನೀವು ಮೊದಲೇ ನಿರ್ಣಯ ಮಾಡಿದರೆ ಹೇಗೆ ಅದು?
ಹೌದು ಹೌದು. ಅಂದರೆ ಈ ಚಿಕ್ಕ ವಯಸ್ಸಿನ ಆ ಲವ್ಗೆ ಇದು ನೇಚರ್ ಕೂಡ ಆ್ಯಡ್ ಆದರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ, ಪಾತ್ರ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅಲ್ಲಿ ಹೋಗಿ ಮಾಡಿದ್ವಿ.
ಅದು ಒಂದು ಆ ಪರಿಸರವೂ ಒಂದು ಪಾತ್ರವಾಗಿ ಹ್ಞೂ ಹ್ಞೂ ಹ್ಞೂ
ತುಂಬ ನಮಗೆ ಇವ್ರು ಹೇಳ್ದಂಗೆ ಈಗ ಮಳೆ ಬರ್ತಾ ಇರುತ್ತೆ, ನಾವು ಶೂಟ್ ಮಾಡಬೇಕು ಅಂತ ಅಲ್ಲಿ ಕ್ಯಾಮ್ರಾ ತೊಗೊಂಡೋದ್ರೆ ಮಳೆ ನಿಂತೋಗ್ಬಿಡುತ್ತೆ. ಕರೆಕ್ಟಾಗಿ ಇನ್ನೇನು ಶೂಟ್ ಮುಗೀತು 6 ಗಂಟೆಗೆ ಅಂದ್ರೆ 6 ಗಂಟೆ 1 ನಿಮಿಷಕ್ಕೆ ಮಳೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಚೆನ್ನಾಗಿ ನಮಗೆ ಕೋಆಪ್ರೇಟ್ ಮಾಡಿದೆ ನೇಚರ್ ಅಂದರೆ ಅದನ್ನು ಹೇಳಿದ್ರು ಯಾರೂ ನಂಬೋದಿಲ್ಲ, ಅಷ್ಟು ಚೆನ್ನಾಗಿ
ಕೋಪ್ರೇಟ್ ಮಾಡುತ್ತೆ ನೇಚರು ಕೂಡ.
ಹೌದು. ನೀವು ಇದನ್ನು ಇನ್ನೂ ಸ್ವಲ್ಪ ಜಾಸ್ತಿ ಹೇಳಿದ್ರೆ ಇವರೆಲ್ಲೋ ನಿತ್ಯಾನಂದ್ರ ಶಿಸ್ತರು ಅಂತ, ಯಾಕಂದರೆ ಅವ್ರಿಗೆ ಮಾತ್ರ ನಿಲ್ಲಿಸುವ ತಾಕತ್ತು, ಭರಿಸುವ
ಕೋಆಪ್ರೇಟ್ ಮಾಡಿದೆ. ಹಾಂ.
ಹೌದಾ?
ಹಾಂ
ಇಲ್ಲ, ದೇವರ ಕೃಪೆ ನಿಜವಾಗ್ಲೂ ಹಂಗಿತ್ತು.
ಇಲ್ಲ ಸರ್, ಅಷ್ಟು ಹೌದು
ಚೆನ್ನಾಗಿ ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಲ್ಲೇ.
ಮ್ಯೂಸಿಕ್ಕು ಇತ್ಯಾದಿ ಹಾಡುಗಳು ಚೆನ್ನಾಗಿದೆ.
ಹೌದೌದು ಸರ್, ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
I am satisfied.
ಹ್ಞೂ ಹ್ಞೂ ನೀವೇನು ಹೇಳಲಿಕ್ಕೆ ಹೊರಟ್ರಿ?
ಚೆನ್ನಾಗಿ ಮಾಡಿದ್ದಾರೆ
ಸರ್. ಸಿನಿಮಾಟೋಗ್ರಫಿ ನಮ್ಮ ನಾಗರಾಜ್ ಮೂರ್ತಿ
ತುಂಬ
ನಾಗರಾಜ್ ಅವರು.
ಅವರು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ನೋಡಿದೆ ನಾನು.
ಡೈರೆಕ್ಷನ್ ಡಿಪಾರ್ಟ್ಮೆಂಟು ಅಷ್ಟೇ ಸರ್, ಅಷ್ಟು ಕಷ್ಟಪಟ್ಟು ಮಾಡಿದ್ರು ಯಾರಿಗೂ ಏನೂ ತೊಂದರೆ ಇಲ್ಲ ಸರ್. ಒಂದು ಯಾವುದೋ ಒಂದು ಒಂದು ಇದು ನೀರಿನ ಪ್ರದೇಶ, ಅದು ತುಂಬ ಹಳ್ಳ ಇದೆ, ಅಲ್ಲೋಗಿ ಶೂಟ್ ಮಾಡ್ತಾ ಇರ್ಬೇಕಾದ್ರೆ ಹಾವು ಕಾಲ ಮೇಲೆ ಹೋಗಿದೆ ಸರ್, ಗೊತ್ತೇ ಆಗಲಿಲ್ಲ.
ಹ್ಞೂ.
ನಾಗರಾವ್ ತುಂಬ ಒಂದು ಸುಮಾರು ನಾಗರಾವ್, ಒಬ್ರಿಗೂ ತೊಂದರೆ ಕೊಟ್ಟಿಲ್ಲ.
ಈವನ್ ಕಬಡ್ಡಿ ಪ್ಲೇಸಲ್ಲೂ ಅಲ್ಲೂ ಹಾವು
ಹೌದು
ಹಾಂ, ಅಲ್ಲೂ ಹಾವು.
ಕಬಡ್ಡಿ ಇದಿದೆ, ಅದ್ರಲ್ಲಿ ಮ್ಯಾಚ್ ಇದೆ, ಅದರಲ್ಲೂ
ಹೌದು
ಹ್ಞೂ
ಕೂಡ ಹಾವು ಬಂದಿತ್ತು.
ಇಲ್ಲ, ನಾನು ಅಂಕಿತ ಕುತ್ಕೊಂಡೋಗಿ ನಮ್ಮ ಹಿಂದೆನೇ ಹಾವು. ಅವರೆಲ್ಲ ಮೇಲೆ ಬೆಟ್ಟದ ಮೇಲಿಂದ ಶೂಟ್ ತೆಗಿತಾರೆ, ಕೆಳಗಡೆ ಕಾಣಿಸ್ಬೇಕು ಅಂತ.
ಹಾಂ ಹ್ಞೂ
ಸರೌಂಡಿಂಗ್ ಯಾರೂ ಇರಲ್ಲ. ಸೊ ಬರೀ ನಾನು ಮತ್ತೆ ಹೀರೋಯಿನ್ ಕುತ್ಕೊಂಡಿದ್ದೇವೆ. ಹಾವು ಇಲ್ಲೇ ಇಲ್ಲೇ ಓಡಾಡ್ತಾ ಇದೆ.
ಹ್ಞೂ
ನಾವು ಇಲ್ಲೇ ಲ್ಯಾಪಲ್ ಮೈಕ್ ಇಟ್ಟಿದ್ದಾರೆ, ಸರ್ ಹಾವು ಓಡಾಡ್ತಾ ಇದೆ ಸರ್, ಏನು ಮಾಡೋದು?
ಬಹುಶಃ ಅದು ಪಾಪ ಯಾವಾಗೋ ಕಾಗದ ಬರೆದಿತ್ತು ಕಾಣುತ್ತೆ,
ಹಾಂ
ಮುಟ್ಟಿಸ್ಲಿಕ್ಕೆ ಜಲ ಸಿಕ್ಕಿರಲಿಲ್ಲ.
ಹೌದು ಸರ್, ಯಾವುದೇ ರೀತಿ ತೊಂದರೆ ಆಗಲಿಲ್ಲ ಸರ್, ನೀಟಾಗಿ ತುಂಬ ಚೆನ್ನಾಗಾಯಿತು. ಅಲ್ಲಿನ ಪ್ರದೇಶ ಚೀಕ್ನಹಳ್ಳಿ ಅಂತ ಕಾಗದ ಸ್ಟುಡಿಯೋ ಅಂತಿದ್ರು ಅಲ್ಲಿರೋರೆಲ್ಲ, ಅದು ಕಾಗದ ಸಿನಿಮಾ ಸ್ಟುಡಿಯೋ ಅಂತ.
ಹಾಂ
ಆ ಜಾಗನ ದಿನ ಹೋಗ್ತಾ ನಾವು ಇದಕ್ಕೆ ಶೂಟಿಂಗ್ಗೆ ಕಾಗದ ಸ್ಟುಡಿಯೋ ಅಂತ ಜನ ಕರೆಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಹಾಂ
ಆಮೇಲೆ ಅದು ಹೆಂಗಂದ್ರೆ ನಾವು ಒಂದು ತಿಂಗಳು ಒಂದು ಟ್ರಿಪ್ ಹೋಗಿದ್ದೀವಿ, ಜಾಲಿ ಟ್ರಿಪ್ ಹೋಗಿದ್ದೀವಿ ಅನ್ನೋ ಥರ ಆಗೋಯ್ತದು.
ಹೌದು
ಶೂಟಿಂಗ್ ಥರನೇ ಅನಿಸಿಲ್ಲ, ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಮಾಡೋದು.
ತುಂಬ ಎಂಜಾಯ್ ಮಾಡಿಕೊಂಡು ಶೂಟ್ ಮಾಡಿದ್ವಿ.
ಎಂಜಾಯ್ಮೆಂಟ್ ಅಂತ ಬಂದಾಗ ಸಿನಿಮಾದಲ್ಲಿ ಯಾವ್ಯಾವ ಒಂದಿಷ್ಟು ಹೇಳ್ಬೋದು ಏನಾದರೂ ನಿಮ್ಮ
ಸರ್, ಎಂಜಾಯ್ ಅಂದಾಗ ಅದೇ ಯಾವಾಗ ಬೇರೆಯವ್ರಿಗೆ ಶೂಟ್ ಇರ್ತಾ ಇರಲಿಲ್ಲ. ಲೈಕ್ ಇವಾಗ ಬರೀ ಮೇನ್, ಇವಾಗ ಶಿವಮಂಜು ಸರ್ದು ಮಾತ್ರ ಮೇನ್ ಶೂಟ್ ಇದೆ, ನಮ್ದು ಯಾರ್ದು ಇಲ್ಲ. ಸೊ ನಾವೆಲ್ಲ ಅಲ್ಲಿ ಕ್ರಿಕೆಟ್ ಆಡೋಕೆ ಹೋಗ್ತಾ ಇದ್ವಿ. ಇಲ್ಲಾಂದರೆ ಯಾವಾಗ ಶೂಟ್ ಮುಗ್ದಾದ್ಮೇಲೆ ಮತ್ತೆ ರಾತ್ರಿ ಏನಾದರೂ ಆಟ ಆಡೋದು, ಮಾತಾಡೋದು. ಇಲ್ಲಾಂದರೆ ನ್ಯೂ ಇಯರ್ ದಿನನೂ ಅಲ್ಲೇ ಇತ್ತು. ಸೊ ನ್ಯೂ ಇಯರ್ ದಿನ ನಾವು ಫೈರ್ ಕ್ಯಾಂಪ್ ಹಾಕಿ ಜೋರಾಗಿ ಮ್ಯೂಸಿಕ್ ಹಾಕಿ, ಸೊ ಆ ಥರ ತುಂಬ ಫನ್ ಮಾಡಿದ್ದೀವಿ. ಅದು ನಾವು ಬರೀ ಸ್ಟ್ರಿಕ್ಟಾಗಿ ಬರೀ ಶೂಟ್ ಮಾಡಬೇಕು ಆ ಥರ ಇರಲಿಲ್ಲ, ಆರಾಮಾಗಿ ಜಾಲಿಯಾಗಿ ಮಾತಾಡ್ಕೊಂಡು ಆಟ ಆಡ್ಕೊಂಡು ಸಿನಿಮಾ ತೆಗ್ದು.
ಅಪ್ಪ ನೀವು ಸಿನಿಮಾ ಅಂತ ಆಯ್ತು ಈಗ, ಮತ್ತು ತಂಗದಿಕ್ಕಳು ಮತ್ತು ತಾಯಿ ಹೇಗೆ ಸಪೋರ್ಟು?
ಹಾಂ ಸರ್. ಸರ್, ನಮ್ಮ ತಾಯಿಗೆ ಅಷ್ಟೊಂದು ಶೂಟಿಂಗ್ ಸ್ಪಾಟಿಗೆ ಅಷ್ಟು ಬಂದಿಲ್ಲ, ಆದರೆ ಸಿನಿಮಾ ನೋಡಿ ಅವ್ರು ತುಂಬ ಅಂದರೆ ತುಂಬ ಖುಷಿ ಪಟ್ಟಿದ್ದಾರೆ.
ಹ್ಞೂ
ಹಾಂ ಸರ್.
ನನ್ನ ಮಗಳು ಕೂಡ ಒಂದು ಸ್ಮಾಲ್ ಪಾತ್ರ ಮಾಡಿದ್ದಾಳೆ, ಚಿಕ್ಕವಳು,
ಹೌದು
ಹಾಂ ಹಾಂ, ಚಿಕ್ಕ ನನ್ನ ಚಿಕ್ಕ ತಂಗಿ ಒಂದು ಸ್ಮಾಲ್ ರೋಲ್ ಮಾಡಿದ್ದಾರೆ.
ಒಂದು ಸ್ಮಾಲ್ ಪಾರ್ಟ್. ಹ್ಞೂ.
ಬಿಡುಗಡೆಗೆ ಏನು ತಯಾರಿ ಮಾಡ್ತಾ ಇದ್ದೀರಿ ಸರ್?
5ನೇ ತಾರೀಕು ಅನೌನ್ಸ್ ಮಾಡಿದ್ದೀವಿ, 5th of July ಅನೌನ್ಸ್ ಮಾಡಿದ್ದೀವಿ.
ಹಾಂ,
ರಾಜ್ಯಾದ್ಯಂತ ಎಲ್ಲ ಕಡೆ ಅನೌನ್ಸ್.
ಎಷ್ಟು ಥಿಯೇಟ್ರು?
ಈಗ ಒಂದು 70-75 ಥಿಯೇಟರ್ಸು ಕನ್ಫರ್ಮ್ ಆಗಿದೆ, ಇನ್ನೂ ಮಾಡ್ತಾಯಿದ್ದಾರೆ. ಬೈ ವೆಡ್ನೆಸ್ಡೇ ಥರ್ಸ್ಡೇ ಗೊತ್ತಾಗುತ್ತೆ.
ಈಗಿನ ಒಟ್ಟು ವಾತಾವರಣದಲ್ಲಿ ಕಾಗದದ ಈ ಒಂದು ಇದರ ಮೇಲೆ ಎಷ್ಟು ಜನ ಥಿಯೇಟ್ರ್ ಬರ್ಬೋದು ಏನು?
ಹಾಂ ಸರ್, ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಬಂದು ಫಿಲಮ್ ನೋಡಿ, ಬರದೇ ಒಂದು ಇದು ಅಷ್ಟೇ. ಬಂದ ಮೇಲೆ ಡೆಫಿನೆಟ್ಲಿ ಅವ್ರು 10 ಜನಕ್ಕೆ ಹೇಳಿ ಹೇಳ್ತಾರೆ ಹೋಗಿ ಫಿಲಮ್ ನೋಡಿ ಅಂತ. ಫಸ್ಟ್ ಬರಬೇಕು, ಇವ್ರು ಆವಲ್ಲ ಹೇಳ್ದಂಗೆ ಫಸ್ಟ್ ಬರಬೇಕಷ್ಟೇ. ನಮಗೆ ಬಂದರೆ 101% ನಮಗೆ ಬೇರೆ ಏನು ಡೌಟ್ ಇಲ್ಲ, ಇದು ಓಡುತ್ತೋ ಇಲ್ವೋ ಚೆನ್ನಾಗಿದೆ ಇಲ್ಲೋ ಅಂತ ಅದ್ರ ಬಗ್ಗೆ ನಮಗೆ 1% ಡೌಟ್ ಇಲ್ಲ. ಜನ ಬಂದರೆ ಆ ಜನ 10 ಜನ ಮತ್ತೆ ವಾಪಸ್ ಕರ್ಕೊಂಬರ್ತಾರೆ ಅಂತ ಭರವಸೆ ನಮ್ಗೆ 100% ಇದೆ.
ಮಂಜು,
ಹಾಂ ಸರ್, ಜನ ಬೇರೆಯವ್ರ ರಿವ್ಯೂಗೆ ವೆಯ್ಟ್ ಮಾಡ್ದಂಗೆ ಅವರು ಥಿಯೇಟ್ರಿಗೆ ಬಂದು ಅವ್ರು ಖುದ್ದಾಗಿ ರಿವ್ಯೂ ಬರಲಿ.
ಹ್ಞೂ
ಚೆನ್ನಾಗಿದ್ರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ಬರುತ್ತೆ.
ಯಾಕೆಂದರೆ ಇನ್ನೊಂದು ರಿವ್ಯೂಗೋಸ್ಕರ ಇಲ್ಲ OTT ಬರುತ್ತೆ ಅಂತ ವೆಯ್ಟ್ ಮಾಡ್ದಂಗೆ ಅವ್ರು ಥಿಯೇಟ್ರಿಗೆ ಬಂದರೆ ಇನ್ನೊಂದಷ್ಟು ಪ್ರತಿಭೆಗಳು ಬರ್ತಾರೆ ಸರ್, ಇನ್ನೊಂದಷ್ಟು ಡೈರೆಕ್ಟರ್ಗಳು ಬರ್ತಾರೆ, ಹೊಸ ಹೊಸ ಡೈರೆಕ್ಟರ್ಗಳು ಬರ್ತಿದ್ದಾರೆ ಸರ್, ತುಂಬ ಒಳ್ಳೊಳ್ಳೆ ಕಂಟೆಂಟ್ಗಳು ತರ್ತಿದ್ದಾರೆ. ಈ ಇಂಡಸ್ಟ್ರಿ ಇನ್ನೂ ಒಂದಷ್ಟು ಕಾಲ ಇನ್ನೂ ಉಳಿಬೇಕು ಅಂತಂದರೆ ಇವರು ಪ್ರೇಕ್ಷಕರು ಬರಲೇಬೇಕು ಥಿಯೇಟ್ರಿಗೆ.
ಒಬ್ಬ ನಿರ್ಮಾಪಕನಾಗಿ ಫಸ್ಟ್ ಸಿನಿಮಾದಲ್ಲಿ ಗೆದ್ದಿದ್ದೀರಿ ನೀವು, ಎರಡನೇ ಸಿನಿಮಾದಲ್ಲಿ ಬಿಡುಗಡೆ ಮೊದಲೇ ನೀವು ಭಾಳ ಭರವಸೆ ಹೊಂದಿದ್ದೀರಿ.
ಹೌದು ಸರ್, ಹೌದು ಸರ್,
ಈಗ ಬಹುತೇಕ ನಿರ್ಮಾಪಕರಿಗೆ ಈ ಥರದ ಒಂದು ತನ ಇರೋದಿಲ್ಲ. ಫಸ್ಟ್ ಸಿನಿಮಾ ಮಾಡಿ ಅಷ್ಟು ಕಳ್ಕೊಂಡೆ, ಇಷ್ಟು ಕಳ್ಕೊಂಡೆ, ಏನೋ ಮಾಡಿದೆ, ಆ ಕಳ್ಕೊಂಡದ್ದನ್ನು ಕಳೆದಲ್ಲೇ ಹುಡುಕಬೇಕು ಅನ್ನೋದೊಂದು ಗಾಂಧಿನಗರ ಥಿಯರಿ ಅದು.
ಹೌದು
ಸೊ ಅದಕ್ಕಾಗಿ ಮತ್ತೆ ಸಿನಿಮಾ ಮಾಡಿದ್ದೇನೆ ಸರ್, ಭಾಳ ಕಷ್ಟದಲ್ಲಿದ್ದೇನೆ. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ಒಂದು ಪ್ಲ್ಯಾನ್ ಇಲ್ಲ ಇಲ್ಲಿ. ಈಗ ಸಿನಿಮಾ ಮಾಡೋದು ಮುಖ್ಯ ಅಲ್ಲ ಈ ಕಾಲದಲ್ಲಿ. ಮೊದಲು ಒಂದು ಕಾಲದಲ್ಲಿತ್ತು 90ಸ್ವರೆಗೆ ಸಿನಿಮಾ ಮಾಡೋದೇ ಮುಖ್ಯ, ಮಾಡಿದ ಮೇಲೆ ಮಾರ್ಕೆಟ್ ತೊಂದರೆ ಇಲ್ಲ.
ಹೌದು
ಆಗಲೂ ಕೂಡ ಗಂಡ ಬೇರುಂಡದಂಥ ಸಿನಿಮಾ ಮಾಡಿ ನಮ್ಮ ವಜ್ರಮುನಿ ಅಂತ ಒಬ್ಬ ಮಹಾನ್ ನಟನಿಗೆ ಬಿಡುಗಡೆ ಮಾಡಲಿಕ್ಕೆ ಅದು ಎಷ್ಟು ಕಷ್ಟ ಆಯಿತು ಅಂದರೆ ಅದೇ ಕಷ್ಟವೇ ಅವರನ್ನು ಆಪೋಷಣ ತೆಕ್ಕೊಳ್ತದೆ.
ಹೌದು
ಅದು ಪ್ರಶ್ನೆ ಬೇರೆ. ನಾನು ಹೇಳೋದು, ಈ ನಿರ್ಮಾಪಕನಿಗೆ ಬಿಡುಗಡೆ ಹೊತ್ತಿಗೆ ದುಡ್ಡೇ ಇರೋದಿಲ್ಲ, ಪ್ಲ್ಯಾನೇ ಇರೋದಿಲ್ಲ, ಬಜೆಟಿಂಗ್ ಇಲ್ಲ.
ಹೌದು
ನಿಮಗೆ ಒಬ್ಬ ನಿರ್ಮಾಪಕನಾಗಿ ನೀವು ಮಾಡಿದ ಎರಡೇ ಸಿನಿಮಾ ಇರ್ಬೋದು, ಆದರೆ ನೀವು ಭಾಳ ಚೊಕ್ಕವಾಗಿ ಸುಂದರವಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ
ಸರ್? ನಾನು ರಗಡ್ ಮಾಡಬೇಕಾದ್ರೇ, ಫಸ್ಟ್ ಫಿಲಮ್ ಮಾಡಬೇಕಾದ್ರೇ ನಾನು ಎಷ್ಟು ಸಿಸ್ಟಮೆಟಿಕ್ಕಾಗಿ ಮಾಡ್ಕೊಂಡಿದ್ದೆ ಅಂದರೆ, ಇವಾಗ ಯಾರು ಒಂದು ಡೈರೆಕ್ಟ್ರ್ ಬರ್ತಾರೆ, ಅಂದರೆ ರಗಡ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಅದಕ್ಕಿಂತ ಮುಂಚೆ ಬರ್ತಾರಲ್ಲ ಡೈರೆಕ್ಟ್ರುಗಳು, ಸರ್ ಸ್ಟೋರಿ ಹೇಳಕ್ಕೆ ಬರ್ತಾರೆ, ಸರ್ ನಮ್ಮದು ನೋಡಿ ಸರ್ ನಮ್ಮದು ಬಡ್ಜೆಟ್ ಇಷ್ಟು ಆಗುತ್ತೆ, ನಿಮಗೆ ರಿಟರ್ನ್ಸ್ ನೋಡಿ ಸರ್, ಫಿಲಮ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಥಿಯೇಟ್ರಿಂದ ಇಷ್ಟು ಅಡ್ವಾನ್ಸ್ ಬರುತ್ತೆ, ಇದರಿಂದ ಇಷ್ಟು ಬರುತ್ತೆ ಎಲ್ಲ ಹೇಳೋರು.
ಹೌದು, ನೀವು ಹೋಗಿ ತಗೊಂಬರೋದೊಂದು ಬಾಕಿ.
ನಾನೇ ಇದು ಹಾಂ ಅಂದರೆ ಇದೆಲ್ಲ ನಾವು ಸ್ಟಡಿ ಮಾಡಿಬಿಟ್ಟಿದ್ದೀನಿ, ನನಗೆಲ್ಲ ಗೊತ್ತಿದೆ ನೋಡಿ, ನಾನು ಬಡ್ಜೆಟ್ ಮಾಡಿದ್ದೀನಿ, ಇದರಲ್ಲಿ ಏನಾದ್ರು ಮಿಸ್ಟೇಕ್ ಆಗಿದೆ ನೋಡಿ ಸರ್.
ಹಾಂ ಹಾಂ ಹೌದು
60 ಲಕ್ಷದಲ್ಲಿ ಫಿಲಮ್ ಆಗುತ್ತೆ ಸರ್, 60 ಲಕ್ಷದಲ್ಲಿ ಆಗುತ್ತಾನೆ.
ಹಾಂ
ಈಗ ನಾನು ಪ್ರಿಂಟ್ ಇಮಿಡಿಯೇಟ್ ಅವ್ರ ಮುಂದೆನೇ ಒಂದು ಪ್ರಿಂಟ್ ತೆಗೆದು ತೊಗೊಳ್ಳಿ, ನನ್ನ ಮುಂದೆನೇ ಯಾವುದ್ಯಾವುದಕ್ಕೆ ಎಷ್ಟೆಷ್ಟಾಗುತ್ತೆ ಬರೀರಿ, ಅಲ್ಲಿ ನಂಗೆ 60 ಲಕ್ಷ ತೋರಿಸಿ ನೀವು ಸಾಕು.
ಅಂತ. ಏನು ಮಾಡಿ ಅವರು ಎಷ್ಟು ತಪ್ಪು ಬರೋದು ಎಷ್ಟು ಕಮ್ಮಿ ಹಾಕಿದ್ರು ಅದು ಆ 60 ಲಕ್ಷಕ್ಕೆ ಬರಲ್ಲ, ಅದು ನನಗೆ ಗೊತ್ತು. ಸೊ ಹಾಗಾಗಿ ನಾನು ಅದು ಮಾಡಬೇಕಾದ್ರೆ ನಮ್ಗೆ ಎಷ್ಟೆಷ್ಟಾಗುತ್ತೆ, ಏನೇನಾಗುತ್ತೆ, ಎಷ್ಟು ಇದಾಗಿ. ಇವಾಗ ಈ ಫಿಲಮ್ ಮಾಡಬೇಕಾದ್ರೂ ನಾವು ಏನು ಬಡ್ಜೆಟ್ ಹಾಕಿದ್ವಿ ಅದಕ್ಕೆ 1 ರೂಪಾಯಿನೂ ಜಾಸ್ತಿ ಆಗಲಿಲ್ಲ. ಅಂದರೆ ಈಚ್ ಆ್ಯಂಡ್ ಎವ್ರಿಥಿಂಗ್ ಪರ್ಫೆಕ್ಟಾಗಿ ನಾವು.
ಮೂಲತಃ ನೀವ್ಯಾರು, ನೀವೇನು ಕೆಲಸ ಮಾಡ್ತೀರಿ?
ನಮ್ಮದು ಟ್ರಾವೆಲ್ಸ್ ಸರ್, 94ರಿಂದ ನಮ್ಮದು ಟ್ರಾವೆಲ್ಸನ್ನೇ, ಕ್ಯಾಬ್ಸ್ ಡೆನ್ ಅಂತ ಒಂದು ಟ್ರಾವೆಲ್ಸ್ ಇಟ್ಕೊಂಡಿದ್ದೀನಿ ವಿಲ್ಸನ್ಗಾರ್ಡನಲ್ಲಿ. ಸೊ ಮೂಲ ನಮ್ಮದು ಟ್ರಾವೆಲ್ಸನ್ನೇ.
ಕರೆಕ್ಟಾಗಿ ನಿಮಗೆ ಓಟ ಗೊತ್ತಿದೆ.
ಸೊ ಏನು ನಾನು ಎಲ್ಲರಿಗೂ ಹೇಳೋದು ಅಷ್ಟೇ, ಎನಿ ಪ್ರೊಡ್ಯೂಸರ್ ಸುಮ್ಮನೆ ನೀವು ಒಂದು ಫ್ಯಾಷನ್ಗೋಸ್ಕರ ಬರಬೇಡಿ. ಪ್ಯಾಷನ್ ಇದ್ದರೆ ಓಕೆ, ಫ್ಯಾಷನ್ ಸುಮಾರು ಜನ ಪ್ಯಾಷನ್ಗೆ ಬರಲ್ಲ ಇಲ್ಲಿ, ಫ್ಯಾಷನ್ಗೋಸ್ಕರ ಬರ್ತಾರೆ ಅಷ್ಟೇ, ಅದು ಬೇಡ. ಇವಾಗ ಅವ್ರದ್ದು ಏನೋ ಯಾರೋ ಒಬ್ಬರು ಡೈರೆಕ್ಟರ್ ಸಿಗ್ತಾರೆ, ಸರ್ ನಿಮ್ಗೆ 50 ಲಕ್ಷ ಹಾಕಿ ಸರ್, ನಿಮಗೆ 1 ಕೋಟಿ ಗ್ಯಾರಂಟಿ ಸರ್, TV rights ಇಷ್ಟು ಬರುತ್ತೆ, ನನಗೆ ಉದಯ ಟಿವಿಲಿ ಅವ್ರಿಗೆ ಗೊತ್ತು ಸರ್, ಸುವರ್ಣಲ್ಲಿ ಇವ್ರಿಗೆ ಗೊತ್ತು ಸರ್, 50 ಲಕ್ಷ ಅಲ್ಲಿ ಬರುತ್ತೆ ಸರ್, OTT ಇವಾಗ ಸೂಪರ್ ಆಗಿದೆ ಸರ್, OTT ಒಂದು 40 ಲಕ್ಷ ಬರುತ್ತೆ ಸರ್, ಇಲ್ಲಿಂದ ಅಡ್ವಾನ್ಸ್ ಇಷ್ಟು ಬರುತ್ತೆ ಅಂತ ಒಂದು ಸುಮ್ಮನೆ ಒಂದು ಬಣ್ಣ ತೋರಿಸ್ತಾರೆ.
ಮಾರದಿನ ಆಫೀಸಿಗೆ ಕರ್ಕೊಂಡು ಹೋದ್ರೆ ಅಲ್ಲಿ ಎದುರುಗಡೆ ಇದ್ದ ಇವನು ಸೆಕ್ಯೂರಿಟಿನೂ ಗೊತ್ತಿರೋದಿಲ್ಲ.
ಗೊತ್ತಿರಲ್ಲ. ಸೊ ಹಾಗಾಗಿ ದಯವಿಟ್ಟು ಫಿಲಮ್ ಮಾಡೋದು ತಪ್ಪು ಅಂತ ಹೇಳಲ್ಲ, ಮಾಡಿ, ಒಳ್ಳೆ ಫಿಲಮ್ ಮಾಡಿ, ಮತ್ತು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಬನ್ನಿ. ಅರ್ಧಂಬರ್ಧ ತಿಳ್ಕೊಂಡು ಅರ್ಧಂಬರ್ಧ ಫಿಲಮ್ ಇವಾಗ ಎಷ್ಟೋ ಏನಾಗಿದೆ ಕನ್ನಡ ಇಂಡಸ್ಟ್ರಿ ಏನಾಗಿದೆ ಅಂದರೆ, ವರ್ಷ ನಿಮ್ಗೆ ಗೊತ್ತಿದ್ದಂಗೆ ಒಂದು 200-250 ಫಿಲಮ್ಸ್ ಬರುತ್ತೆ, ಬಟ್ ಆ್ಯಕ್ಚುಲಿ ಸ್ಟಾರ್ಟ್ ಆಗೋದು 500.
ಹೌದು,
500 ಫಿಲಮ್ ಸ್ಟಾರ್ಟ್ ಆಗುತ್ತೆ, 250 ಮಧ್ಯಾಹ್ನ ನಿಂತೋಗುತ್ತೆ, ಇನ್ನು 250 ಬರುತ್ತೆ. ಆ 250ಲ್ಲಿ 150ರಿಂದ 175 ಫಿಲಮ್ಮು ಝೀರೋ, ಅಂದರೆ ಅವ್ರು ಹಾಕಿದಲ್ಲಿ 1 ರೂಪಾಯಿನೂ ಬರಲ್ಲ.
ಈಗ 5% 6% ಸಕ್ಸಸ್ ರೇಟ್ ಇಲ್ಲ.
ಕರೆಕ್ಟ್, ಎಕ್ಸಾಕ್ಟ್ಲಿ ನೀವು ಹೇಳೋದು 100%.
250-300 ಸಿನಿಮಾಗಳಲ್ಲಿ 5 ಸಿನಿಮಾನು ಗೆಲ್ತಾ ಇಲ್ಲ.
ಹೌದು.
ಆಮೇಲೆ ಇಲ್ಲಿ ಯಾವ ಸಿನಿಮಾ ಗೆದ್ದಿದೆ ಯಾವ ಸಿನಿಮಾ ಸೋತಿದೆ ಅಂತ ಗೊತ್ತಾಗೋದಿಲ್ಲ. ಯಾಕೆಂದರೆ ಸೋತು ಸುಣ್ಣವಾದಂಥವನು ಕೂಡ ಒಂದು ವಾರದ ನಂತರ ಅವನು ಸಕ್ಸಸ್ ಪಾರ್ಟಿ ಮಾಡ್ತಾನೆ.
ಹೌದು.
ಈ ಥರದ ವಿಚಿತ್ರವಾದಂಥ ಇದು.
ಹೌದು.
ಕಳ್ಕೊಂಡು ಸಕ್ಸಸ್ ಪಾರ್ಟಿ ಮಾಡೋದು ಬಹುಶಃ ಸಿನಿಮಾದವ್ರು ಮಾತ್ರ ಅಲ್ವಾ?
ಆಗಿನ ಆವಾಗಲೇ ಅವ್ರು ಹೇಳ್ದಂಗೆ ನಮ್ಮದು ಫಿಲಮ್ ನೋಡಿ ನಮಗೆ ಫೇಕ್ ರಿವ್ಯೂಸೇ ಬೇಡ. ನಿಮಗೆ ಚೆನ್ನಾಗಿಲ್ಲ ಅನ್ನಿಸ್ತಾ ಚೆನ್ನಾಗಿಲ್ಲ ಅಂತಲೇ ಬರೀರಿ, ಅದ್ರಲ್ಲಿ ಏನು ತಪ್ಪಿದೆ ಬರೀರಿ. ಚೆನ್ನಾಗಿದ್ದರೆ ದಯವಿಟ್ಟು ನೀವು 10 ಜನಕ್ಕೆ ಹೇಳಿ ಬಂದು ಫಿಲಮಲ್ಲಿ ನೋಡಲಿ ಅಂತ. ಈಗ ನಾವು ಫಸ್ಟು ರಗಡ್ ಮಾಡಿದೆ, ಅದಕ್ಕಿಂತ ಒಂದು ಸ್ಟೆಪ್ ಇದು ಮೇಲ್ಗಡೆ ಇದೆ, ಅದು ನನ್ನ ಭರವಸೆ, ನೀವು ನೋಡ್ಬಿಟ್ಟು ನಮ್ಗೆ ಹೇಳಬೇಕು. ಇದು ಸಕ್ಸಸ್ ಆದರೆ ಇದಕ್ಕಿಂತ ಒಂದು ಸ್ಟೆಪ್ ಡೆಫಿನೆಟ್ಲಿ ಮುಂದೆ ಹೋಗಿ ಇನ್ನೂ ಒಳ್ಳೆ ಚಿತ್ರಗಳು ಮಾಡೋಕ್ಕೆ ನಾವು ಪ್ರಯತ್ನಪಟ್ಟು ಒಳ್ಳೆಯದೇ ತರ್ತೀವಿ.
ನಿಮಗೆ ಸಿನಿಮಾದ ಆಸಕ್ತಿ ಬಂದದ್ದು ಹೇಗೆ?
ನಾನು ನಿಮ್ಗೆ ಹೇಳ್ದಂಗೆ ನಾನು ಟ್ರಾವೆಲ್ಸಲ್ಲಿ ಕೆಲಸ, ನಮ್ಮದು ಟ್ರಾವೆಲ್ಸ್ ಇದೆ. ಸೊ ನಾವು ರೇಡಿಯೋ ಮಿರ್ಚಿಗೆ ವೆಹಿಕಲ್ ಸಪ್ಲೈ ಮಾಡ್ತಾಯಿದ್ವಿ. ಅಲ್ಲಿ ಒಬ್ಬರು RJ Naveen ಅಂತ ಇದ್ದರು, ರೇಡಿಯೋ ಜಾಕಿ. ಅವರು ನಂಗೆ ಸ್ವಲ್ಪ ಸರ್ ಫಿಲಮ್ ಮಾಡೋಣ ಫಿಲಮ್ ಮಾಡೋಣ ಅಂತ ಸ್ವಲ್ಪ ತಲೆ ತುಂಬಿ ತುಂಬಿ ಅವರಿಂದ ಏನು ಮಾಡಲಿಲ್ಲ ನಾನು. ಬಟ್ ಅಲ್ಲಿ ಬೀಜ ಬಿತ್ತು ಸ್ಟಾರ್ಟಿಂಗು. ಆವಾಗಿಂದ ಮಾಡೋಣ ಮಾಡೋಣ ಅಂತ ಸ್ವಲ್ಪ ಆಸೆ ಬಂದು ಆಮೇಲೆ ಮಾಡಿದೆ.
ಮನೆಯವ್ರ ವಿರೋಧ ಎಲ್ಲ ಇರಲಿಲ್ಲ?
ಏನಿಲ್ಲ ಏನಿಲ್ಲ ಸರ್.
ಸೊ ಕೊನೆಯದಾಗಿ ಆದಿತ್ಯ, ಏನು ಏನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಈ ಬಿಡುಗಡೆ ಹೊತ್ತಿನಲ್ಲಿ?
ಹಾಂ ಸರ್, ಹಾಂ ಸರ್, ಅದೇ ನೀವು ಹೇಳ್ದಾಗೆ ಜನರು ಜಾಸ್ತಿ ಥಿಯೇಟರ್ಗೆ ಬರ್ತಾ ಇಲ್ಲ. ಸೊ ಅದೊಂದು ಕೇಳ್ಕೊತೀನಿ, ಎಲ್ಲರೂ ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ಥಿಯೇಟ್ರಲ್ಲೇ ನೋಡಬೇಕು ಅಂತ.
ನೀವು ಸಿನಿಮಾ ಥಿಯೇಟ್ರಿಗೆ ಹೋಗಿ ಆಗಾಗ ನೋಡ್ತಾ ಇರ್ತೀರಾ?
ಹಾಂ ಸರ್, ನೋಡ್ತಾ ಇರ್ತೀನಿ. ಹಾಂ ಸರ್.
ಇತ್ತೀಚೆಗೆ ಯಾವ್ದು ನೋಡಿದ್ರಿ?
ಸರ್, ರೀಸೆಂಟಾಗಿ ಕಲ್ಕಿ ಅದೇನೇ ನೋಡಿದೆ ನಿನ್ನೆ.
ಹೇಗನ್ನಿಸ್ತು?
ಓಕೆ ಸರ್, ಫಸ್ಟ್ ಹಾಫ್ ಏನು ಅಷ್ಟಿದೆ ಅನ್ಸಿಲ್ಲ, ಬಟ್ ಸೆಕೆಂಡ್ ಹಾಫ್ ಚೆನ್ನಾಗಿ ತೊಗೊಂಡೋಗಿದ್ದಾರೆ.
ಈ ಕಲ್ಕಿ ನೋಡಿದ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಸಿನಿಮಾ ಬರಬಹುದಿತ್ತು ಅಂತ ಅನಿಸ್ತಾ?
ಹಾಂ ಸರ್, ಬರ್ಬೋದಿತ್ತು.
ಸೊ ಸರ್, ಮಂಜು ಸರ್, ಕೊನೆಗೆ?
ಹಾಂ ಸರ್, ಅದೇ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ. ಎಷ್ಟೋ ಜನ ಥಿಯೇಟ್ರಿಗೆ ಹೋಗಿ ನೋಡ್ದಂಗೆ ಎಷ್ಟೋ ಒಳ್ಳೆ ಸಿನಿಮಾಗಳು ಹೊರಟೋಗಿದೆ ಸರ್. ಕ್ಲಿಕ್ ಅಂತ ಒಂದು ಇದಕ್ಕೆ ಮುಂಚೆ ಒಂದು ಸಿನಿಮಾಗಳೆಲ್ಲ ನೋಡಿ ತುಂಬ ಚೆನ್ನಾಗಿತ್ತು ಸಿನಿಮಾ ಅದು. ಟಿವಿಲಿ ಬಂದಮೇಲೆ ಅಯ್ಯೋ ಇಷ್ಟು ಚೆನ್ನಾಗಿದೆಯಲ್ಲ ಅಂತಂತಾರೆ. ಅವಾಗ ಸಫರ್ ಮಾಡೋ ಏನೂ ಮಾಡೋಕ್ಕಾಗಲ್ಲ ಸರ್. ಅದಕ್ಕೆ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ನಿಮ್ಮ ಒರಿಜಿನಲ್ ರಿವ್ಯೂ ಬರೀರಿ ಅಷ್ಟೇ. ಇನ್ನೊಬ್ರು ರಿವ್ಯೂ ವೆಯ್ಟ್ ಮಾಡಬೇಡಿ, ನೀವೇ ಖುದ್ದಾಗಿ ರಿವ್ಯೂ ಬರೀರಿ. ಯಾಕೆಂದರೆ ಸಿನಿಮಾ ಅನ್ನೋದೊಂದು ದೊಡ್ಡ ಇಂಡಸ್ಟ್ರಿ, ಈಗಿಂದ ಬಂದಿರೋದಲ್ಲ, ಸುಮಾರು ವರ್ಷದಿಂದ ಅದೊಂದು ಪದ್ಧತಿ ಇದೆ, ಒಂದು ಇದ್ರ ಥರ. ಆಮೇಲೆ ಪ್ರೊಡ್ಯೂಸರ್ಸು ಅಷ್ಟೇ ಸರ್, ರೈತರ ಥರ. ರೈತರಾದ್ರೂ ಒಂದು ಬೆಳೆಗೆ ಏನೋ ಒಂದು ಬೆಲೆ ಸಿಕ್ಬಿಡತ್ತೆ, ಬಟ್ ಸಿನಿಮಾಗೆ ಹಂಗಿಲ್ಲ ಸರ್. ಅವ್ರು ಬಂದು ನೋಡಿದ್ರೇ ಬೆಲೆ ಸಿಗೋದು.
ಪ್ರೊಡ್ಯೂಸರು ಕೂಡ ಸದಭಿರುಚಿಯ, ಇವರ ಹಾಗೆ ಲೆಕ್ಕಾಚಾರದ, ತನ್ನ ದುಡ್ಡು ಅದು ದುಡಿದ ದುಡ್ಡು, ಕಲ್ಲರಳಲ್ಲ, ಕದ್ಕೊಂಡು ಬಂದದ್ದಲ್ಲ, ಅಥವಾ ಯಾವುದೋ ರಾಜಕಾರಣಿಗಳ ಹಾಗೆ ಅದು ಬ್ಲ್ಯಾಕ್ ಮನಿ ಅಲ್ಲ.
ಹೌದು. ಹೌದು ಹೌದು. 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 ಹೌದು.
ಆದ್ದರಿಂದ ಆ ಕಾಳಜಿಯೂ ಇರಬೇಕು ಅವರಿಗೆ.
ಹೌದು ಹೌದು ಹೌದು.
ಹೌದು ಸರ್.
ಅದಿರುವಷ್ಟು ಕಾಲ ಇಂಡಸ್ಟ್ರಿ ಚೆನ್ನಾಗಿತ್ತು.
ಹೌದು ಹೌದು ಹೌದು. ಹಿಂದೆ ಒಂದಷ್ಟು ಕಾಲ ಒಂದಷ್ಟು ಜನಕ್ಕೆ ಗೊತ್ತಿರಲಿಲ್ಲ ಸರ್. ಈಗ ತುಂಬ ಸ್ವಲ್ಪ ಜನ ಕ್ಲೆವರ್ ಆಗೇ ಬರ್ತಿದ್ದಾರೆ ಇಂಡಸ್ಟ್ರಿಗೆ. ಬಟ್ ನನಗೆ ಭರವಸೆ ಇದೆ ಸರ್, ಇನ್ನೊಂದು 10 ವರ್ಷದಲ್ಲಿ ತುಂಬ ಒಳ್ಳೆ ಪೊಸಿಷನ್ಗೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಬರುತ್ತೆ ಅಂತ ತುಂಬ ಭರವಸೆ ಇದೆ ಸರ್.
ಇಲ್ಲದೇ ಇದ್ದರೆ 2-3 ವರ್ಷದಲ್ಲಿ ಗೋವಿಂದ ಆಗ್ತದೆ ಅಷ್ಟೆ.
ಅಷ್ಟೇ ಸರ್.
ಎರಡೇ ಇರೋದು,
ಹೌದು
ಹೌದು
ಒಂದೇ ಅದು, ಇಲ್ಲದಿದ್ರೆ ಇದು.
ಹೌದು, ಇಲ್ಲ ಇದು.
ಹೌದು ಸರ್, ಕರೆಕ್ಟಾಗಿ ಹೇಳಿದ್ರಿ.
ಓಕೆ ಸರ್, ನಮಸ್ತೆ, thank you, wish all
ಹಾಂ sir, thank you
Thank you sir,
the best,
thank you.
thank you so
ಒಳ್ಳೆಯದಾಗಲಿ.
Thank you sir, thank you so much sir.
much sir.